ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಮಂಡ್ಯ ಜಿಲ್ಲಾ ಘಟಕದ ಚುನಾವಣೆಯು ದಿನ ಕಳೆದಂತೆ ರಂಗೇರ್ತಾ ಇದೆ. ಕೆ.ಆರ್.ಪೇಟೆ ತಾಲೂಕಿನ ನಾಡಭೋಗನಹಳ್ಳಿ, ಮೂದೂರು, ಅಂಚನಹಳ್ಳಿ, ಚೋಕನಹಳ್ಳಿ, ಬೊಮ್ಮಲಾಪುರ ಗ್ರಾಮದ ವೀರಶೈವ ಮುಖಂಡರು, ಗ್ರಾಮಸ್ಥರು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಮಂಡ್ಯ ಜಿಲ್ಲಾ ಘಟಕದ ಜಿಲ್ಲಾಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿರುವ ಆನಂದ್ ಎಸ್ ತಾಳಶಾಸನ ಇವರಿಗೆ ಬೆಂಬಲ ಸೂಚಿಸಲು ಮಂಡ್ಯ ಜಿಲ್ಲೆಯ 7 ತಾಲೂಕಿನ ವೀರಶೈವ ಜನಾಂಗದ ನಿರ್ದೇಶಕರು, ಅಧ್ಯಕ್ಷರುಗಳು ಒಮ್ಮತವಾಗಿ ಚುನಾವಣಾ ಪ್ರಚಾರಕ್ಕೆ ಯಾವುದೇ ಆಸೆ ಆಮಿಷಗಳಿಗೆ ಒಳಗಾಗದೆ ಸ್ವಯಂ ಪ್ರೇರಿತವಾಗಿ ಹರಿದು ಬಂದ ಜನಸಾಗರ. ಮಂಡ್ಯ ಕಾರ್ಯಕಾರಿ ಸಮಿತಿ ನಿರ್ದೇಶಕರ ಸ್ಥಾನಕ್ಕೆ ಸ್ಪರ್ಧಿಸಿರುವ 20 ಪುರುಷ ನಿರ್ದೇಶಕರು ಹಾಗೂ 7 ಮಹಿಳಾ ನಿರ್ದೇಶಕರುಗಳು ಚುನಾವಣಾ ಪ್ರಚಾರದಲ್ಲಿ ಆನಂದ್ ಎಸ್ ಅವರಿಗೆ ಕೈ ಜೋಡಿಸಿದರು.
ಅಣ್ಣ, ದಯಮಾಡಿ ನಮ್ಮ ಎರಡೂ ಟೀಮ್ಗೆ ಅಣ್ಣ, ಇಲ್ಲಿ ಅಣ್ಣ, ಇಲ್ಲಿ ನೋಡಿ ತಗೊಳ್ಳಿ. ನಮ್ಮ ಎರಡೂ ಟೀಮ್, ಎರಡೂ ಟೀಮ್ಗೂ ದಯಮಾಡಿ ಸಹಾಯ ಮಾಡಿ. ಇದಕ್ಕೆ 26 ಓಟು, ಇದಕ್ಕೆ 20 ಓಟು, 46 ಓಟ್ ಮಾಡ್ಬೋದು.
ಜಿಲ್ಲಾಧ್ಯಕ್ಷರಿಗೆ ಕ್ರಮ ಸಂಖ್ಯೆ 1 ಆನಂದ್ ಅವ್ರಿಗೆ ಹೆಸರಿಗೆ ಓಟ್ ಹಾಕ್ಬೇಕಣ್ಣ ದಯವಿಟ್ಟು.
ನಮ್ಮ ತಂಡ ಪೂರ್ತಿ ತಾಲೂಕು ಕಮಿಟಿ.
ಅಧ್ಯಕ್ಷರಿಗೆ ಒಂದು ಹಾಕಿ.
ದಯಮಾಡಿ ನಮ್ದು ಎರಡೂ ತಂಡಕ್ಕೆ ಅಣ್ಣ, ಇದಕ್ಕೆ 20 ಓಟು, ಇದಕ್ಕೆ 26 ಓಟು, 46 ಓಟ್ ಮಾಡ್ಬೋದು. ದಯಮಾಡಿ ನಮ್ಮ ಎರಡೂ ಟೀಮ್ ಸಹಾಯ ಮಾಡಿ. ಜಿಲ್ಲಾ ಕಮಿಟಿ ಇಟ್ಕೊಳ್ಳಿ, ಇದು ಇಟ್ಕೊಳ್ಳಿ.
ಹಂಗೆ ಒಂದು ಹಿಡ್ಕೊಂಡಿರೋ ಒಂದು ಇವ ಗುಂಪಲ್ಲಿ ಅದು ಕೇಳೋ ತೆಗಿಯೋಕೆ ಹಾಕಿಲ್ಲ ಅವು.
ಇದು 26 ಓಟು, ಒಟ್ಟು 46 ಓಟ್ ಮಾಡ್ಬೋದು. ದಯಮಾಡಿ ನಮ್ಮ ಎರಡೂ ಟೀಮ್ಗೆ, ಇವ್ರು ಲಾಯರ್ ಧನಂಜಯ ಅಂತ ತಾಲೂಕು ಅಧ್ಯಕ್ಷರು, ನಾನು ಜಿಲ್ಲಾಧ್ಯಕ್ಷರು ನಿಂತಿದ್ದೀನಿ. ದಯಮಾಡಿ ನಮ್ಮ ಎರಡೂ ತಂಡಕ್ಕೂ ಸಹಾಯ ಮಾಡಿ.
ಕಳ್ಸಿ PDF ಕಳ್ಸ್ಬಿಡಿ ಸರ್. ಅದ ಆಯ್ತಾರ ಅಲ್ಲಿ ಪ್ರಿಂಟ್ ಮಾಡಕ್ಕೆ.
ಅಂತ ಅಧ್ಯಕ್ಷರುಗಳು ನಮ್ಗೆ ಸಪೋರ್ಟ್ ಮಾಡೋರೆ.